ಯುಗ ugadi ಕಳೆದರೂ ugadi ಮರಳಿ ಬರುತ್ತಿದೆ, ಯುಗ ugadi ಕಳೆದರೂ ugadi ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಆತ್ಮೀಯ ವೀಕ್ಷಕರೇ, ಹೊಸ ವರ್ಷ ugadi ಹಬ್ಬದ ಹಾರ್ದಿಕ ಶುಭಾಶಯಗಳು. ತಮಗೆಲ್ಲ newss cafe ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮೆಲ್ಲರ ಪ್ರೀತಿಯ ರಶ್ಮಿ ಪ್ರಭುಲಿಂಗಪ್ಪ. ಪ್ರಪಂಚದಾದ್ಯಂತ ಜನವರಿ 1ರಂದು ಎಲ್ಲರೂ ಹೊಸ ವರ್ಷವನ್ನ ಆಚರಿಸ್ತಾರೆ. ಆದರೆ ಹಿಂದೂ ಪಂಚಾಂಗದ ಪ್ರಕಾರ ugadi ಹಬ್ಬದ ದಿನವೇ ಹೊಸ ವರ್ಷದ ಮೊದಲ ದಿನ. ugadi ಅಂದ್ರೆ ಯುಗದ ಆದಿ ಎಂದರ್ಥ, ಅಂದ್ರೆ ಹೊಸ ಯುಗದ ಆರಂಭ. ಚೈತ್ರ ಮಾಸದ ಮೊದಲ ದಿನದಂದು ugadi ಹಬ್ಬವನ್ನು ಆಚರಿಸಲಾಗುವುದು. ಈ ವರ್ಷ ಏಪ್ರಿಲ್ 9ರಂದು ugadi ಹಬ್ಬವನ್ನು ಎಲ್ಲೆಡೆ ಆಚರಿಸಲಿದ್ದೇವೆ. ಈ ಹಬ್ಬವನ್ನು ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಕರ್ನಾಟಕ, ತೆಲಂಗಾಣ ಹಾಗೂ ಆಂಧ್ರ ಪ್ರದೇಶದಲ್ಲಿ ಬಹಳ ಅದ್ದೂರಿಯಾಗಿ ಆಚರಿಸಲಾಗುತ್ತದೆ. ಇದೇ ದಿನ ಮಹಾರಾಷ್ಟ್ರ, ಮಧ್ಯಪ್ರದೇಶ ರಾಜ್ಯಗಳಲ್ಲಿ, ದಾದ್ರಾ ನಗರ ಹವೇಲಿ, ದಿಯು ಮತ್ತು ದಮನ್ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಗುಡಿ ಪಾಡ್ವಾ ಎಂಬ ಹೆಸರಿನಿಂದ ugadi ಹಬ್ಬವನ್ನ ಆಚರಿಸಲಾಗುತ್ತೆ. ಪಂಜಾಬ್ನಲ್ಲಿ ಬೈಸಾಖಿ, ತಮಿಳುನಾಡಿನಲ್ಲಿ ಪುತಾಂಡು ಹಾಗೆ ರಾಜಸ್ಥಾನದಲ್ಲಿ ಥಾಪನಾ ಎಂಬ ಹೆಸರಿನಿಂದ ಈ ಹಬ್ಬವನ್ನು ಆಚರಿಸಲಾಗುತ್ತೆ. ಹಿಂದೂ ಧರ್ಮ ಗ್ರಂಥಗಳು ಹಾಗೂ ಪುರಾಣದ ಪ್ರಕಾರ ಬ್ರಹ್ಮದೇವನು ಪ್ರಪಂಚವನ್ನ ಸೃಷ್ಟಿಸಲು ಆರಂಭಿಸಿದನು ಎಂದು ಹೇಳಲಾಗುತ್ತದೆ. ಅದಾದ ನಂತರ ಬ್ರಹ್ಮದೇವನು ಸಮಯವನ್ನ ತಿಳಿಯಲು ವರ್ಷಗಳು, ತಿಂಗಳುಗಳು, ವಾರಗಳು ಹಾಗೆ ದಿನಗಳನ್ನ ಸೃಷ್ಟಿಸಿದನು. ಆದ್ದರಿಂದ ugadi ಹಬ್ಬದ ದಿನವನ್ನು ಬ್ರಹ್ಮಾಂಡ ಸೃಷ್ಟಿಯ ಮೊದಲ ದಿನವೆಂದು ನಂಬಲಾಗುತ್ತದೆ. ugadi ಆರಂಭಕ್ಕೂ ಕೆಲ ದಿನಗಳ ಮುಂಚೆ ಜನರು ತಮ್ಮ ಮನೆಗಳನ್ನ ಸ್ವಚ್ಛಗೊಳಿಸಲು ಪ್ರಾರಂಭಿಸುತ್ತಾರೆ. ಮನೆ ಮುಂದೆ ಸಗಣಿ ಹಾಕಿ, ಅಂಗಳ ಬಳಿದು, ರಂಗೋಲಿ ಬಿಡಿಸಿ, ಬಾಗಿಲಿಗೆ ಮಾವಿನ ಎಲೆಗಳಿಂದ ತೋರಣ ಕಟ್ಟುತ್ತಾರೆ. ಹೊಸ ಬಟ್ಟೆಯನ್ನು ಧರಿಸಿ ಬೇವು ಬೆಲ್ಲವನ್ನು ಸವಿಯುತ್ತಾರೆ. ದೇಗುಲಗಳಿಗೆ ಭೇಟಿ ನೀಡಿ ಪ್ರಾರ್ಥನೆ ಮಾಡುತ್ತಾರೆ. ಜೀವನದಲ್ಲಿ ಕಹಿ ಸಿಹಿ ಎರಡನ್ನೂ ಸಮಾನವಾಗಿ ಸ್ವೀಕರಿಸಬೇಕು ಎಂಬರ್ಥದಲ್ಲಿ ಬೇವು ಬೆಲ್ಲವನ್ನು ಎಲ್ಲರಿಗೂ ಹಂಚಿ ತಿನ್ನುತ್ತಾರೆ. ಸೂರ್ಯೋದಯಕ್ಕೂ ಮುನ್ನ ಎದ್ದು ಎಣ್ಣೆ ಸ್ನಾನ ಮಾಡಿ ಸೂರ್ಯ ನಮಸ್ಕಾರ ಮಾಡಿ ಹಬ್ಬವನ್ನು ಆರಂಭಿಸುವ ಪದ್ಧತಿ ಕೆಲವೆಡೆ ಇದೆ.
ಮಲೆನಾಡಿನ ಭಾಗದಲ್ಲಿ ಪುಟಾಣಿ, ಕಹಿಬೇವು, ಬೆಲ್ಲ, ಎಳ್ಳು ಇದನ್ನೆಲ್ಲ ಸೇರಿಸಿ ಪುಡಿಯನ್ನ ಮಾಡಿ ಬೇವು ಬೆಲ್ಲವೆಂದು ಸೇವಿಸಲಾಗುತ್ತದೆ. ಹೋಳಿಗೆ ಅಥವಾ ಒಬ್ಬಟ್ಟು ಸೇರಿದಂತೆ ಬೇರೆ ಬೇರೆ ಸಿಹಿ ಖಾದ್ಯಗಳನ್ನ ಕೂಡ ಮಾಡಲಾಗುತ್ತದೆ. ಹೊಸದಾಗಿ ಬಿಟ್ಟಿರುವ ಮಾವಿನಕಾಯಿಯಿಂದ ಉಪ್ಪಿನಕಾಯಿ ಕೂಡ ಮಾಡಲಾಗುತ್ತದೆ. ಕೆಲವರು ಉಪ್ಪಿನಕಾಯಿ ಬದಲು ಚಟ್ನಿಯನ್ನ ಕೂಡ ಮಾಡ್ತಾರೆ. ಯುಗಾದಿ ದಿನದ ಸಂಜೆ ಚಂದ್ರನನ್ನ ನೋಡಿದರೆ ಬಹಳ ಒಳ್ಳೆಯದು ಎಂದು ನಂಬಲಾಗುತ್ತದೆ. ಯುಗಾದಿ ದಿನ ಸಂಜೆ ಚಂದ್ರನನ್ನು ನೋಡಿದರೆ ಬಹಳ ಒಳ್ಳೆಯದು ಎಂದು ನಂಬಲಾಗಿದೆ. ಚೌತಿ ಚಂದ್ರನನ್ನು ನೋಡಿದವರಂತೂ ಯುಗಾದಿ ಚಂದ್ರನನ್ನು ನೋಡಲು ಹರಸಾಹಸ ಪಡುತ್ತಾರೆ. ಚೌತಿಯಂದು ಬೇಡ ಎಂದ್ರೂ ಕಾಣುವ ಚಂದ್ರನು ಯುಗಾದಿ ದಿನದಂದು ಕಾಣುವುದೇ ಅಪರೂಪ. ಹೊಸ ವರ್ಷವನ್ನು ಸೂಚಿಸುವ ಜೊತೆಗೆ ಬ್ರಹ್ಮಾಂಡ ಸೃಷ್ಟಿಯ ಮೊದಲ ದಿನವೆಂಬ ನಂಬಿಕೆ ಇದೆ. ಜೊತೆಗೆ ಯುಗಾದಿ ಹಬ್ಬವು ವಸಂತ ಕಾಲದ ಆರಂಭವನ್ನು ಸೂಚಿಸುವ, ವಸಂತ ಋತುವನ್ನು ಸ್ವಾಗತಿಸುವ ಹಬ್ಬವೂ ಹೌದು. ನೋಡಿದ್ರಲ್ಲ ವೀಕ್ಷಕರೇ, ಇದಷ್ಟು ಯುಗಾದಿ ಹಬ್ಬದ ಮಹತ್ವ, ಆಚರಣೆ ಬಗ್ಗೆ ನಿಮಗೆ ತಿಳಿಸ್ಕೊಡೋ ಪ್ರಯತ್ನ ಆಗಿತ್ತು. ನಿಮ್ಗೆ ವಿಡಿಯೋ ಇಷ್ಟ ಆಯ್ತು ಅಂತ ಭಾವಿಸ್ತೇನೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಇದೇ ತರ ಮತ್ತಷ್ಟು ವಿಡಿಯೋಗಳಿಗೆ newss cafe ಚಾನೆಲ್ನ ಫಾಲೋ ಮಾಡಿ. ನಮಸ್ಕಾರಗಳು.